ಎಲ್ಲರಿಗೂ ನಮಸ್ಕಾರ. ನಾನು ರಶ್ಮಿ ರಾಧಾಕೃಷ್ಣ. ಕಾರ್ಯೇಷು ದಾಸಿ, ಕರಣೇಶು ಮಂತ್ರಿ, ಭೋಜ್ಯೇಷು ಮಾತಾ, ರೂಪೇಶು ಲಕ್ಷ್ಮೀ, ಕ್ಷಮಯಾ ಧರಿತ್ರಿ, ಶಯನೇಶು ರಂಭಾ. ಎಲ್ಲ ಮಹಿಳೆಯರಿಗೆ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇಂದಿನ ಸಂದರ್ಶನ ಕಾರ್ಯಕ್ರಮದಲ್ಲಿ ನನ್ನ ಜೊತೆಗಿದ್ದಾರೆ ಶ್ರೀಮತಿ ಮಂಜುಳಾ ಮಧುಸೂದನ್ ಅವರು. ಇವರು ಜುಲೈ 2020ರಿಂದ ಚಾವಡಿಯ ಜೊತೆ ಬಾಂಧವ್ಯದಲ್ಲಿದ್ದಾರೆ. ಇದುವರೆಗೂ ಸುಮಾರು 200ರಷ್ಟು ಪೋಸ್ಟ್ಗಳನ್ನು ಕಳಿಸಿದ್ದಾರೆ. ಆಲ್ಮೋಸ್ಟ್ ಎಲ್ಲ ದಿನಾನೂ ಇವ್ರ ಪೋಸ್ಟ್ ಇದ್ದೇ ಇರುತ್ತೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಮಂಜುಳಾ ಅವರೇ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ನಮಸ್ತೆ Kalaa Chaavadi, ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಮಂಜುಳಾ ಅವರೇ, ನಿಮ್ಮ ಬಗ್ಗೆ ಒಂದು ಕಿರು ಪರಿಚಯ ಮಾಡ್ಕೊಡಕ್ಕಾಗತ್ತಾ? ನೀವು ಹುಟ್ಟಿ ಬೆಳೆದಿದ್ದೆಲ್ಲಿ, ಇವಾಗ ಇರೋದೆಲ್ಲಿ, ನಿಮ್ಮ ಕುಟುಂಬದಲ್ಲಿ ಯಾರ್ಯಾರಿದ್ದಾರೆ, ಇದ್ರ ಬಗ್ಗೆ ನಮ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಖಂಡಿತ. ನಾನು ಹುಟ್ಟಿದ್ದು, ಬೆಳೆದಿದ್ದು, ಓದಿದ್ದು ಎಲ್ಲ ಬ್ಯಾಂಗ್ಳೂರಲ್ಲಿ. BMS ಕಾಲೇಜಲ್ಲಿ ಓದಿದ್ದು ನಾನು. ಮದುವೆ ಆದಮೇಲೆ ಹಾಸನಕ್ಕೆ ಬಂದು ಸೆಟ್ಲಾದೆ. 32 ವರ್ಷ ಆಯಿತು. ಇನ್ನು ಕುಟುಂಬದ ಬಗ್ಗೆ ಹೇಳಬೇಕು ಅಂತಂದರೆ, ಯಜಮಾನರು ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ KMF ಅಲ್ಲಿ ರಿಟೈರ್ಡ್ ಆಗಿದ್ದಾರೆ. ಇಬ್ಬರು ಹೆಣ್ಮಕ್ಳು, ಇಬ್ಬರಿಗೂ ಮದುವೆ ಆಗಿದೆ. ದೊಡ್ಡ ಮಗಳಿಗೆ 3 ವರ್ಷದ ಮಗ ಇದ್ದಾನೆ, ಚಿಕ್ಕ ಮಗಳಿಗೆ 10 ತಿಂಗಳ ಹೆಣ್ಮಗು ಇದೆ.
ನೀವು ಎಲ್ಲಾ ಪ್ರಕಾರದ ಗೀತೆಗಳನ್ನು ಹಾಡ್ತೀರಾ. ನಿಮ್ಗೆ ಇದ್ರಲ್ಲಿ ಆಸಕ್ತಿ ಹೇಗೆ ಬಂತು? ನೀವು ಸಂಗೀತ ಕಲ್ತಿದ್ದೀರಾ?
ನಂಗೆ ಸಂಗೀತದಲ್ಲಿ ಬಾಲ್ಯದಿಂದನೇ ತುಂಬಾನೇ ಆಸಕ್ತಿ. ಅವಾಗೆಲ್ಲ ನಮ್ಗೆ ಎಂಟರ್ಟೈನ್ಮೆಂಟ್ ಅಂತ ಇನ್ನೇನು ಇರ್ತಿರ್ಲಿಲ್ಲ, ರೇಡಿಯೋ ಮಾತ್ರ ಮನೇಲಿ ಇದ್ದಿದ್ದು. ಹಾಗಾಗಿ ಬೆಳಗ್ಗೆ 6 ಗಂಟೆ ಗೀತಾರಾಧನದಿಂದ ಶುರುವಾದರೆ ರಾತ್ರಿ 11 ಗಂಟೆವರೆಗೂ ಬುಲೆ ಬಿಸಿಲೆ ಗೀತು ಕೇಳಿ ರೇಡಿಯೋನ ಆಫ್ ಮಾಡ್ತಾ ಇದ್ವಿ. ಹಾಗಾಗಿ ಮೇನ್ ಎಂಟರ್ಟೈನ್ಮೆಂಟ್ ಜೊತೆಗೆ ಅದರಲ್ಲೇ ಆ ಹಾಡುಗಳು, ಅದರಲ್ಲಿ ಬರೋ ಎಲ್ಲ ಹಾಡುಗಳನ್ನು ಕಲ್ತ್ಕೊಂಡು ಹಾಡ್ತಿದ್ವಿ ಕೂಡ ನಾವುಗಳು. ನಮ್ಮ ಕುಟುಂಬದಲ್ಲೂ ಅಷ್ಟೇ, ಅಪ್ಪ ಸಂಜೆ ಮನೆಗೆ ಬಂದಮೇಲೆ ಎಲ್ಲರೂ ಸೇರಿಕೊಂಡು ಹಾಡ್ತಾ ಇದ್ವಿ. ನಾವು 4 ಜನ ಒಡ ಹುಟ್ಟಿದವರು, ಎಲ್ಲರೂ ಹಾಡ್ತಿದ್ವಿ ಜೊತೆಯಾಗಿ ಸೇರಿ. ಸೊ ಅದು ಕಂಟಿನ್ಯೂ ಆಗಿದೆ. ಈಗಲೂ ಕೂಡ ನಾವೆಲ್ಲ ಕುಟುಂಬಸ್ಥರು ಒಟ್ಟಿಗೆ ಸೇರಿದಾಗ ಅದು ಸೇರಿದ್ದಕ್ಕೊಂದು ಸಾರ್ಥಕತೆ ಅನ್ನೋ ಹಾಗೆ ಹಾಡ್ತೀವಿ ಕುತ್ಕೊಂಡು. ಹಾಡು ಮುಗಿಸಿದ್ರೇನೆ ನಾವೆಲ್ಲ ಸೇರಿದ್ದಕ್ಕೊಂದು ಸಾರ್ಥಕ ಆಯಿತು ಅನ್ನೋ ಲೆವೆಲಲ್ಲಿ ಆಸಕ್ತಿಯಿಂದ ಆಸೆಯಿಂದ ಹಾಡ್ತೀವಿ. ಸೊ ಈ ನಿಟ್ಟಿನಲ್ಲಿ ಹೇಳೋದಾದ್ರೆ ನಮ್ಮ ಆಕಾಶವಾಣಿಯ ವಿವಿಧ ಭಾರತಿ ಚಾನೆಲ್ ನನ್ನ ಮೊದಲ ಸಂಗೀತದ ಗುರು ಅಂತ ಹೇಳ್ಬೋದು. ನನಗೆ ಆಸಕ್ತಿ, ಅಭಿರುಚಿ ಬೆಳೆಯಕ್ಕೆ ಅದೇ ಮುಖ್ಯವಾದ ಕಾರಣ ಕೂಡ. ಇದು ಬಿಟ್ಟರೆ ಇನ್ನು ನಾನು ಶಾಸ್ತ್ರೀಯವಾಗಿ ಸಂಗೀತವನ್ನು ಅಭ್ಯಾಸ ಮಾಡಿದ್ದು 1981, 1981ರಲ್ಲಿ ಜೂನಿಯರ್ ಮಾಡಿದೆ ಆವಾಗ ನಾನು. ಅದಾದಮೇಲೆ ಮತ್ತೆ ನನಗೆ ಕಾರಣಾಂತರದಿಂದ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ.
ಅದಾಗಿ 30 ವರ್ಷಗಳ ನಂತರ ಅಂದರೆ 2011ನಲ್ಲಿ ಮತ್ತೆ ಸೀನಿಯರ್ಗೆ ಸೇರಿದೆ. ಫುಲ್ ಪೋರ್ಷನ್ಸು ಕಂಪ್ಲೀಟ್ ಮಾಡಿದೆ, ಎಲ್ಲ ಆಯಿತು. ಎಕ್ಸಾಮ್ ಒಂದು ತೊಗೊಂಡಿರಲಿಲ್ಲ ಅವಾಗ ನಾನು. ಅಷ್ಟರಲ್ಲಿ ಬೇರೆ ಯಾವುದೋ ಜವಾಬ್ದಾರಿಗಳಿಂದ ಅಲ್ಲಿಗೆ ಮತ್ತೆ ಕಟ್ಟಾಯಿತು ನನಗೆ. ಸೊ ಅದು ಕಂಟಿನ್ಯೂ ಮಾಡೋಕ್ಕಾಗೇ ಇಲ್ಲ, ನನಗೆ ಅವಕಾಶ ಆಗಿಲ್ಲ ಅಷ್ಟೇ. ಬಟ್ ಸಂಗೀತವನ್ನು ನಾನು ಯಾವತ್ತೂ ಡಿಸ್ಕಂಟಿನ್ಯೂ ಅಂತ ಇಲ್ವೇ ಇಲ್ಲ. ಯಾಕಂದರೆ ನಾನು ಜೂನಿಯರ್ ಆದಮೇಲೂ ಕೂಡ ಆ ಜೂನಿಯರ್ ಪೋರ್ಷನ್ಸಲ್ಲಿ ನಾನೇನು ಕಲ್ತಿದ್ದೆ ಅದನ್ನು ನಾನು ಬೇರೆಯವ್ರ ಕ್ಲಾಸಸ್ ಮಾಡ್ತಾ ಇದ್ದೆ ಮನೆಯಲ್ಲಿ. ಅದಲ್ಲದೆ ಮಲ್ಲೇಶ್ವರಮಲ್ಲಿ ಬ್ಯಾಂಗ್ಳೂರ್ ಯೂತ್ ಕಾಯರ್ ಅಂತ ಶ್ರೀಮತಿ ಕಾವೇರಿ ಶ್ರೀಧರ್ ಅವರು ನಡೆಸ್ತಾ ಇದ್ರು, ಅಲ್ಲಿ ಕ್ಲಾಸಸ್ಗೆ ಹೋಗ್ತಾ ಇದ್ದೆ. ಇಷ್ಟು ಬಿಟ್ಟರೆ ನೆಕ್ಸ್ಟ್ 2017 ನಮ್ಮ ಹಾಸನದಲ್ಲಿ ನಾನಿಲ್ಲಿ ಕ್ಲಾಸಸ್ ಮಾಡ್ತೀನಿ. ಭಜನೆಗಳು, ದೇವ್ರನಾಮಗಳು ಎಲ್ಲ ಹೇಳ್ಕೊಡ್ತೀನಿ ನಾನು.
ನಿಜ, ನಮಗೆ ಗೊತ್ತಿರೋದ್ರಲ್ಲಿ ಬೇರೆಯವ್ರಿಗೆ ಸ್ವಲ್ಪ ಹೇಳ್ಕೊಟ್ರೆ ಆ ವಿದ್ಯೆ ಏನು ಕಮ್ಮಿ ಆಗಲ್ಲ, ಇನ್ನೂ ಜಾಸ್ತಿನೇ ಆಗತ್ತೆ. ಹಾಡೋದನ್ಬಿಟ್ಟು ನಿಮ್ಗೆ ಬೇರೆ ಇನ್ಯಾವ ಹವ್ಯಾಸಗಳಿವೆ?
ಸಂಗೀತವನ್ನ ಬಿಟ್ಟು ಬೇರೆ ಹವ್ಯಾಸಗಳು ಅಂತಂದ್ರೆ ಪುಸ್ತಕ ಓದೋದು ತುಂಬ ಇಷ್ಟ ನನಗೆ. ತುಂಬ ಪುಸ್ತಕಗಳನ್ನು ಕಲೆಕ್ಟು ಮಾಡಿದ್ದೀನಿ. ಜೊತೆಗೆ ಓದ್ತೀನಿ, ಬುಕ್ ಓದೋದು, ಜೊತೆಗೆ ಕವನ ಬರಿತೀನಿ, ಆಸಕ್ತಿ ತುಂಬ ಇಷ್ಟ ನನಗೆ. ಅದು ಬಿಟ್ಟರೆ ಇನ್ನು ನಮ್ಮದು ಆಂಡಾಳ್ ಸಭಾ ಅಂತಿದೆ, ಸದ್ಯಕ್ಕೆ ಅದರ ಅಧ್ಯಕ್ಷೆ ಕೂಡ ನಾನು. ಅದರದ್ದು 30 ದಿನಗಳ ಕಾರ್ಯಕ್ರಮ ಮಾಡ್ತೀವಿ ಧನುರ್ಮಾಸದಲ್ಲಿ, ಮತ್ತು ಆಷಾಢ ಮಾಸದಲ್ಲಿ 5 ಶುಕ್ರವಾರಗಳ ಕಾರ್ಯಕ್ರಮ ನಡೆಯುತ್ತೆ. ಸೊ ಅದಕ್ಕೆಲ್ಲ ಆರ್ಗನೈಸ್ ಮಾಡ್ತೀನಿ, ಓಡಾಡ್ತೀವಿ, ಕೆಲಸ ಮಾಡ್ತೀವಿ, ವಾಲಂಟಿಯರಾಗಿ ಕೆಲಸ ಮಾಡ್ತೀವಿ. ಎಲ್ಲ ಸೇವಾ ಕಾರ್ಯ ಅಷ್ಟೇನೆ ಇದೆಲ್ಲ, ನಾವುಗಳೆಲ್ಲ ಸೇವಾ ಮನೋಭಾವದಿಂದ ಮಾಡೋದು. ಅಷ್ಟು ಬಿಟ್ಟರೆ ಇನ್ನು ನೆಕ್ಸ್ಟ್ ದೇವಸ್ಥಾನ ಇದೆ ನಮ್ಮದು. 800 ವರ್ಷಗಳಷ್ಟು ಹಳೆಯದಾದ ಹೊಯ್ಸಳರ ಕಾಲದ ಪಾಳೆಗಾರರು ಕಟ್ಟಿಸಿರುವಂಥ ಒಂದು ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಅಂತಿದೆ. ಅಲ್ಲಿ 17 ದಿನದ ರಥೋತ್ಸವ ನಡೆಯುತ್ತೆ, 2 ಸತಿ ಕಲ್ಯಾಣೋತ್ಸವ ಆಗತ್ತೆ, ಮತ್ತು ಸಾಮೂಹಿಕ ಸತ್ಯನಾರಾಯಣ ಪೂಜೆ, ತಿರುನಕ್ಷತ್ರ ಕಾರ್ಯಕ್ರಮಗಳು, ನವರಾತ್ರಿ ಕಾರ್ಯಕ್ರಮ, ಮತ್ತೆ ಧನುರ್ಮಾಸದಲ್ಲಿ ಸುಪ್ರಭಾತ ಸೇವೆ ಅಂತ ಬೆಳಗ್ಗೆ 5 ಗಂಟೆಗೆ 5:30ಗೆ ಹೋಗ್ತೀವಿ ಒಂದು ತಿಂಗಳು ಪೂರ್ತಿ. ಹೀಗೆ ವರ್ಷ ಪೂರ್ತಿ ಏನಾದರೂ ಕಾರ್ಯಕ್ರಮಗಳು ನಡೀತಾನೆ ಇರುತ್ತೆ. ಅದಕ್ಕೆ ವಾಲಂಟಿಯರ್ ಆಗಿ ನಾನು ವರ್ಕ್ ಮಾಡ್ತೀವಿ. ನಾನು, ನಮ್ಮ ಮನೆಯವರು ಎಲ್ಲರೂ ಅಲ್ಲಿ ಕೆಲಸ ಮಾಡ್ತೀವಿ ನಾವುಗಳೆಲ್ಲ. ಸರ್ವಿಸ್ ಮೈಂಡು, ಫ್ರೀ ಸರ್ವಿಸ್ ನಮ್ದೆಲ್ಲಾರ್ದು. ಹೀಗೆ ಎಲ್ಲ ಗ್ರೂಪುಗಳಲ್ಲೂ ಹಾಡ್ತಾ ಇರ್ತೀನಿ. ಎಲ್ಲದಕ್ಕೂ ಸಹಕಾರ ಯಜಮಾನರು. ಸೊ ನಾನು ಏನೇ ಕೆಲಸ ಮಾಡ್ತೀನಿ ಅಥವಾ ಏನೇ ಮಾಡ್ತೀನಿ, ಹಾಡ್ತೀನಿ ಇದ್ರು ಅವರನ್ನ ನೆನೆಸ್ಕೋಬೇಕು. ಅವರ ಸಹಕಾರದಿಂದಾನೇ ನಾನು ಇದನ್ನೆಲ್ಲ ಮಾಡ್ತಾ ಇರೋದು.
ನಿಜ, ಮನೆಯವ್ರ ಸಹಕಾರ ನಮ್ಗೆ ಯಾವಾಗಲೂ ಬೇಕೇ ಬೇಕು. ಇನ್ನು ಮಹಿಳಾ ದಿನಾಚರಣೆ ಬಗ್ಗೆ ಒಂದು ಹಾಡು ಹಾಡಿ ಅಂದ್ರೆ ಯಾವ ಹಾಡು ಹಾಡೋಕೆ ಇಷ್ಟಪಡ್ತೀರಾ ನೀವು?
ಭಾರತಾಂಬೆಗೆ ನಮಸ್ತಾ ಕವಿ NS Lakshminarayana Bhatta ಅವರ ಈ ಒಂದು ಭಾವಗೀತೆಯನ್ನ ಹೇಳಕ್ ಇಷ್ಟಪಡ್ತೀನಿ ರಶ್ಮಿ. ಚೆಲುವೆಯಾರೋ ನನ್ನ ತಾಯಿಯಂತೆ, ಸತ್ಯಕ್ಕೆ ನೆಲೆಯಾದ ಒಲವಿನಂತೆ, ಸತ್ಯಕ್ಕೆ ನೆಲೆಯಾದ ಒಲವಿನಂತೆ. ಚೆಲುವೆ ಯಾರೋ ನನ್ನ ತಾಯಿಯಂತೆ, ಸತ್ಯಕ್ಕೆ ನೆಲೆಯಾದ ಒಲವಿನಂತೆ, ಸತ್ಯಕ್ಕೆ ನೆಲೆಯಾದ ಒಲವಿನಂತೆ. ರಾಮಕೃಷ್ಣರು ಇವಳ ಧೀರ ಭಾವ, ವ್ಯಾಸ ಶುಕರು ನೀಡಿದ ಜ್ಞಾನದಾಹ. ರಾಮಕೃಷ್ಣರು ಇವಳ ಧೀರ ಭಾವ, ವ್ಯಾಸ ಶುಕರು ನೀಡಿದ ಜ್ಞಾನದಾಹ. ಇವಳ ಸಹನೆಗೆ ಹೆಸರು ಸೀತೆಯೆಂದು, ಇವಳ ಸಹನೆಗೆ ಹೆಸರು ಸೀತೆಯೆಂದು, ಪ್ರೀತಿ ಕ್ಷಮೆ ಕರುಣೆಯೇ ನೀತಿಯೆಂದು, ಚೆಲುವೆ ಯಾರೋ ನನ್ನ ತಾಯಿಯಂತೆ, ಸತ್ಯಕ್ಕೆ ನೆಲೆಯಾದ ಒಲವಿನಂತೆ, ಸತ್ಯಕ್ಕೆ ನೆಲೆಯಾದ ಒಲವಿನಂತೆ. ಆ ಆ.
ತುಂಬಾ ಚೆನ್ನಾಗಿ ಹಾಡಿದ್ರಿ ಮಂಜುಳಾ ಅವರೇ. ಇನ್ನು ಕಡೆಯದಾಗಿ Kalaa Chaavadi ಬಗ್ಗೆ ಏನ್ ಹೇಳೋಕೆ ಇಷ್ಟಪಡ್ತೀರಾ?
Kalaa Chaavadi ಬಗ್ಗೆ ಹೇಳೋಕ್ಕೆ ತುಂಬ ಖುಷಿಯಾಗತ್ತೆ ರಶ್ಮಿ. ಆ್ಯಕ್ಚುಲಿ 2020 ಜುಲೈ 7ನೇ ತಾರೀಕು Kalaa Chaavadi ಶುರುವಾಗಿದ್ದು ಅನ್ಕೋತೀನಿ. ಅದಾಗಿ 15 ದಿನಕ್ಕೆ ಅಂದರೆ ಜುಲೈ 22ಕ್ಕೆ ನಾನು ಜಾಯಿನ್ ಆದೆ. ಆವಾಗಿಂದನೂ Kalaa Chaavadiಲಿ ನಾನು ಹಾಡ್ತಾ ಇದ್ದೀನಿ. ಮಧ್ಯದಲ್ಲಿ ಸ್ವಲ್ಪ ಬ್ರೇಕ್ ಆಯಿತು, ಮಗಳು ಚಿಕ್ಕ ಮಗು ಅಂತ ಮನೆಯಲ್ಲಿ ಬಂದಾಗ. ಅಷ್ಟು ಬಿಟ್ಟರೆ ನಾನು ಸಾಮಾನ್ಯ ಮಿಸ್ ಮಾಡಿಲ್ಲ, ಹಾಡ್ತಾ ಇದ್ದೀನಿ. ನನಗಿಷ್ಟ ಆಗೋದು ಹೇಗೆ ಅಂದರೆ, ವಾರ ಪೂರ್ತಿ ಬೇರೆ ಬೇರೆ ರೀತಿಯ ಹಾಡುಗಳನ್ನು ನಾವು ಹಾಡ್ಬೋದು ಇಲ್ಲಿ. ಬಾಲಚಾವಡಿ, ವಾದ್ಯ ಚಾವಡಿ ಎರಡು ಬಿಟ್ಟು ಇನ್ನೆಲ್ಲ ವಿಭಾಗಗಳಲ್ಲೂ ನಾನು ಭಾಗವಹಿಸ್ತಾ ಇದ್ದೀನಿ ಆವಾಗಿಂದನೂ. ಹೀಗೆ ದಾಸರ ಪದ ಮತ್ತು ಆ ದಾಸರ ಪದಗಳಲ್ಲೂ ಅವರವರ ಆರಾಧನೆ ದಿನಗಳು ಬಂದರೆ ಎಲ್ಲ ರೀತಿಯ ದಾಸ ಸಾಹಿತ್ಯದ ಬಗ್ಗೆ ನಾವು ತಿಳ್ಕೊಂಡು ಕಲ್ತ್ಕೊಂಡು ಹಾಡ್ತೀವಿ. ಅದು ಬಿಟ್ಟರೆ ಇನ್ನು ಭಾವಗೀತೆ, ಜಾನಪದ ಗೀತೆ, ಕನ್ನಡ ಗೀತೆಗಳು ಮತ್ತು ದೇಶಭಕ್ತಿ ಗೀತೆಗಳು, ಅದರ ಜೊತೆಗೆ ಕನ್ನಡ ಚಿತ್ರಗೀತೆಗಳು, ಹಿಂದಿ ಚಿತ್ರಗೀತೆ, ಹೀಗೆ ವಿವಿಧತೆ ಇದೆ. ಆ ವಿವಿಧತೆ ತುಂಬ ಇಷ್ಟ ಆಗತ್ತೆ. ಜೊತೆಗೆ ಯಾವಾಗಲೂ ಕಲ್ತಿರ್ತೀವಿ, ಎಲ್ಲೋ ಡೈರಿನಲ್ಲಿರೋ ಹಾಡುಗಳನ್ನೆಲ್ಲ ಹುಡುಕೊಂಡು ಹಾಡ್ತೀವಿ. ನೀವುಗಳು ಥೀಮ್ಸ್ ಕೊಟ್ಟಾಗ, ವಿಷಯಗಳನ್ನು ಬೇರೆ ಬೇರೆ ಕೊಟ್ಟಾಗ ಹುಡುಕೊಂಡು ಅದನ್ನು ಜ್ಞಾಪಿಸ್ಕೋತೀವಿ. ಓ, ಈ ಹಾಡು ನಂಗೆ ಬರ್ತಿತ್ತಲ್ವಾ, ಹಾಡೋಣ ಅಂತ ಖುಷಿಯಾಗಿ ಹಾಡ್ತೀವಿ. ಜೊತೆಗೆ ಎಷ್ಟೋ ಮರ್ತು ಹೋಗಿದೆ ಕಲ್ತಿದ್ದು, ಅಂಥದ್ರಲ್ಲಿ ಇನ್ನೊಬ್ರು ಹಾಡಿದಾಗ ಆ ಸಾಹಿತ್ಯ ನಮಗೆ ಮತ್ತೆ ನೆನಪಾಗತ್ತೆ. ತುಂಬ ಖುಷಿಯಾಗತ್ತೆ, ಟೈಮ್ ಪಾಸ್ ಆಗತ್ತೆ, ಒಳ್ಳೆ ರೀತಿಯಲ್ಲಿ ಸತ್ಸಂಗ ಅಂತಲೇ ಹೇಳ್ಬೋದು.
ಹಾಗಾಗಿ ನಾನು ಖುಷಿಯಾಗೇ ಹಾಡ್ತೀನಿ ಕಲಾಚಾವಡಿಯಲ್ಲಿ. ಇನ್ನು ಚಂದ್ರಿಕಾ ಬದ್ರಿನಾಥ್ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈಗ ನೀವುಗಳೆಲ್ಲ ಅವ್ರ ಜೊತೆ ಸೇರಿದ್ದೀರಾ, ಎಲ್ಲರೂ ಒಟ್ಟಾಗಿ ಕಾರ್ಯಕ್ರಮಗಳನ್ನು ತುಂಬ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀರಾ. ಸೊ ಖುಷಿಯಾಗತ್ತೆ. ಒಂದು ಥರದಲ್ಲಿ ನಮ್ಮ ಕುಟುಂಬ, ನಮ್ಮ ಮನೆ ಅಂತ ಎಷ್ಟೊಂದು ಜನ ಸ್ನೇಹಿತರನ್ನೆಲ್ಲ ನಾವು ಪಡ್ಕೊಂಡ್ವಿ. ಕಾಮೆಂಟ್ಸ್ ಮೂಲಕ ಆಗಲಿ, ಅಕ್ಕ ತಂಗಿ ಅಣ್ಣ ತಮ್ಮ ಅಂತ ಎಲ್ಲರೂ ಒಬ್ರಿಗೊಬ್ರು ಒಂದು ಕುಟುಂಬದವ್ರ ಥರ ಇರ್ತೀವಲ್ವ, ಅದೆಲ್ಲ ತುಂಬ ಇಷ್ಟ ಆಗತ್ತೆ. ಅಷ್ಟು ಬಿಟ್ಟರೆ ಹೀಗೆ ಎಲ್ಲ ರೀತಿಯಾದ ವಿವಿಧ ಕಾರ್ಯಕ್ರಮಗಳನ್ನು ನೀವೆಲ್ಲ ನಡೆಸಿ ನಿಮ್ಗಳ ಜೊತೆಗೆ ಭಾಗವಹಿಸ್ತಾ ನಾವು ಎಲ್ಲ ಜೊತೆಲಿ ಇರ್ತೀವಿ ಅಂತ ಹೇಳ್ತೀನಿ. ಇದ್ರ ಜೊತೆಗೆ ಇಷ್ಟೊಂದೆಲ್ಲ ನನ್ನ ಅನಿಸಿಕೆಗಳನ್ನು ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ಳೋಕ್ಕೆ ನನಗೊಂದು ಅವಕಾಶ ಮಾಡಿಕೊಟ್ಟಂತಹ ಕಲಾಚಾವಡಿಯ ಎಲ್ಲ ನಿರ್ವಾಹಕರುಗಳಿಗೆ, ಚಂದ್ರಿಕಾ ಬದ್ರಿನಾಥ್ ಮೇಡಮ್ ಪ್ಲಸ್ ನಿಮ್ಮ ಟೀಮ್ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ರಶ್ಮಿ, ನಿನಗೂ ಕೂಡ ಧನ್ಯವಾದಗಳು. ಹೀಗೆ ಚೆನ್ನಾಗಿ ನಡೀಲಿ ಕಾರ್ಯಕ್ರಮಗಳು, ನಮ್ಮ ಕಡೆಯಿಂದ ತುಂಬ ಸಹಕಾರ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ತುಂಬ ಚೆನ್ನಾಗಿ ಮಾತಾಡಿದ್ರಿ. ನಿಜ, ನಿಮ್ಮ ಸಹಕಾರ ಇದ್ರೇ ಚಾವಡಿ ಇನ್ನಷ್ಟು ಎತ್ತರಕ್ಕೆ ಬೆಳೆಯೋಕೆ ಸಾಧ್ಯ. ಎಲ್ಲ ಸದಸ್ಯರ ಸಹಕಾರನೂ ನಮಗೆ ಬೇಕೇ ಬೇಕು ಅಂತ ಹೇಳ್ತಾ ಇಷ್ಟೊತ್ತು ನಮ್ಮ ಜೊತೆ ಇದ್ರಿ, ನಿಮ್ಮ ಬಗ್ಗೆ ನಮಗೆ ತಿಳಿಸ್ಕೊಟ್ರಿ, ನಿಮಗೆ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೊಮ್ಮೆ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.